ಉತ್ತರ ಕರ್ನಾಟಕದ ಶೇಂಗಾ ಚಟ್ನಿ ಮಾಡೋದು ಹೇಗಂತ ತೋರಿಸ್ತೀನಿ ಬನ್ನಿ. ಈ ಶೇಂಗಾ ಚಟ್ನಿ ತಿಂಗಳಾನುಗಟ್ಟಲೆ ಇಟ್ಕೊಂಡ್ರು ಏನೂ ಆಗೋದಿಲ್ಲ. ಶೇಂಗಾನ ಹುರಿದುಕೊಳ್ಳೋಣ. ಚೆನ್ನಾಗಿ ಕೆಂಪಗೆ ಆಗೋ ಹಾಗೆ ಹುರಿದುಕೊಳ್ಳಬೇಕು. ನೋಡಿ, ಹೀಗೆ ಕೆಂಪಗಾಗುವಂಗೆ ಚೆನ್ನಾಗಿ ಇನ್ನೂ ಸ್ವಲ್ಪ ಹುರಿದುಕೊಳ್ಳೋಣ. ಚಟ್ನಿ ಪುಡಿ ತಿಂಗಳಗಟ್ಟಲೆ ಇರಬೇಕಲ್ವ, ಹಸಿದಾದರೆ ಹುಳುಕತ್ತುತ್ತೆ. ಚೆನ್ನಾಗಿ ಹುರಿದುಕೊಳ್ಳಿ. ಈ ಥರ ಕೆಂಪಗಾಗುವಂಗೆ ಹುರಿದುಕೊಂಡೆ. ಇದು ಸ್ವಲ್ಪ ಆರಲು ಬಿಡೋಣ. ಇವಾಗ ಬಿಸಿ ಆರಿಂದ ಒಂದು ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳಿ. ಒಂದು ಬೆಳ್ಳುಳ್ಳಿ ಹಾಕಿ ಅದಕ್ಕೆ ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಚಿಲ್ಲಿ ಪೌಡ್ರು. ನೋಡಿ, ಖಾರ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕಿಕೊಳ್ಳಿ. ಇದು ತುಂಬ ಖಾರ ಇದೆ, ಆದ್ದರಿಂದ ಸ್ವಲ್ಪ ಹಾಕಿಕೊಳ್ತೇನೆ. ಆಮೇಲೆ ಸ್ವಲ್ಪ ಸಕ್ಕರೆ, ಆಮೇಲೆ ಕರಿಬೇವು ಇದ್ದರೆ ಕರಿಬೇವು ಹಾಕಿಕೊಳ್ಳಿ. ಇದನ್ನೀಗ ಪುಡಿ ಮಾಡಿಕೊಳ್ಳೋಣ. ಈ ಥರ ಚಟ್ನಿ ಪುಡಿ ರೆಡಿ ಆಯಿತು. ಇದನ್ನು ಒಂದು ಡಬ್ಬದಲ್ಲಿ ತೆಗೆದುಕೊಂಡು ತಿಂಗಳಾನುಗಟ್ಟಲೆ ಯೂಸ್ ಮಾಡೋದು. ಮೊಸರು, ಶೇಂಗಾ ಚಟ್ನಿ ಅನ್ನಕ್ಕೆ, ಆಮೇಲೆ ಇದನ್ನು ಚಪಾತಿಗೆ ಯೂಸ್ ಮಾಡ್ಬೋದು. ಮಕ್ಕಳಿಗೆ ಚಪಾತಿ, ಶೇಂಗಾ ಚಟ್ನಿ, ತುಪ್ಪ ಹಚ್ಚಿ ಕೊಡ್ಬೋದು. ಈ ಥರ ಮಾಡಿ ನೋಡಿ ಒಮ್ಮೆ.